ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದಾರೆ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 8 ಗಂಟೆ ಆಗಿದೆ. ಟಿಫನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನೋಡಿ, ಸಬ್ಬಸ್ಗಿ ಸೊಪ್ಪಾಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಎಣ್ಣೆ ಕಾಯಿಗಟ್ಟಿದ್ದೀನಿ.
ಉಪ್ಪಿಟ್ಟು ರೆಡಿ ಆಯಿತು ನೋಡಿ ನಮ್ಮದು.
ನಮ್ಮ ಬಾಳೆ
ಸಬ್ಬಸ್ಗಿ ಸೊಪ್ಪು ಹಾಕಿ ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟೆಲ್ಲ ಮಾಡಿ ತಿಂದು ಕೆಲಸ ಪುರ್ಸೊತ್ತಿರಲಿಲ್ಲ, ಹಾಗಾಗಿ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ನಾನು ರೈಸು ಮತ್ತು ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ. ಮಜ್ಜಿಗೆ ಸಾಂಬಾರು ರೈಸ್ ಮಾಡಿದ್ದೀನಿ ಮಧ್ಯಾಹ್ನಕ್ಕೆ. ಹಾಗೆ ರೊಟ್ಟಿ ಉಳಿದಿದ್ದಾವೆ, ನೋಡೋಣ. ರೊಟ್ಟಿ ಮಜ್ಜಿಗೆ ಸಾಂಬಾರು ತಿಂದ್ರಾಯ್ತು. ನಾವು ಈ ರೀತಿ ಯಾಕೆ ಇಡ್ತೀವಿ ಅಂದರೆ, ಈ ಥರ ಶೆಕೆ ಆದ್ನಂದರೆ ತಿನ್ನೋಕೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಿಂಗೆ ಗಾಳಿಗೆ ಇಟ್ಬಿಡ್ತೀವಿ. ಜಾಸ್ತಿ ಅದೇ ರೀತಿಯೇ ಮಾಡ್ಕೊಂಡು ತಿನ್ನೋದು, ಅದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಆ ರೀತಿ ಇದ್ದಾಗ ಸ್ವಲ್ಪ ಪಚಡಿ ಮಾಡ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಬದ್ನೆಕಾಯಿ ಪಚಡಿ ಮತ್ತು ಅಕ್ಕರ್ಕಿ ಸೊಪ್ಪಿನ ಪಚಡಿ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಎಲ್ಲ ಮಾಡ್ಕೊಂಡು ತಿನ್ನಬೇಕು. ಆ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಅದು. ಬನ್ನಿ, ನೀರು ಬಿಡ್ತಾಯಿದ್ವಿ ಅಲ್ಲಿ. ಆಯಿತು, ಅವಳು ಮಲಗಿದ್ದಾಳೆ, ಕದಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಕಡಲೆ ಗಿಡಕ್ಕೆ ಎಲ್ಲ ನಾನು ನಮ್ಮ ಮನೆಯವರು ಸೇರಿ ನೀರು ಬಿಡ್ತಾಯಿದ್ವಿ. ಇನ್ನೂ ಸ್ಪ್ರಿಂಕ್ಲರು ಸೆಟ್ ಮಾಡಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇವೆಲ್ಲ ಒಂದೊಂದು ಬೀಜ ಹೋಗ್ಬಿಟ್ಟಿದ್ವು, ಅದಕ್ಕೋಸ್ಕರ ನೀರು ಬಿಡ್ತಾಯಿದ್ವಿ. ಮಳೆನೂ ಇಲ್ವಲ್ಲ ಈಗ, ತುಂಬ ಬಿಸಿಲಿತ್ತು, ಹಂಗಾಗಿ ನೀರು ಬಿಡ್ತಾಯಿದ್ವಿ. ಇವತ್ತಿನ ವಾತಾವರಣ ತಂಪಿದೆ. ನಿನ್ನೆ ಮಾತ್ರ ತುಂಬ ಬಿಸಿಲಿತ್ತು. ಹಾಗೆ ನೀರೆಲ್ಲ ಬಿಟ್ಟು ಅದೇ ಮಜ್ಜಿಗೆ ಸಾಂಬಾರು ಅನ್ನ ಮಾಡಿ ಬಂದು ಈ ರೀತಿ ಎಲ್ಲ ನೀರು ಬಿಡ್ತೈತೆ. ಅವರು ನಾನು ಎಲ್ಲರೂ ಇಬ್ಬರು ಸೇರಿ ಮಾಡ್ತಾಯಿದ್ವಿ ನೋಡಿ. ಹಾಗೆ ಈ ಸೊಪ್ಪು ಎಲ್ಲ ಅದಕ್ಕೂ ನೀರು ಬಿಟ್ಟಿದ್ದೀನಿ.
ನೀ ಬಂದ್ಬಿಟ್ಟೆಲ್ಲ ಅದಕ್ಕೆ ಇದು ಮಾಡ್ತಾ
ಸೊಪ್ಪು ಮಾಡೋಕ್ಕೆ ಇವೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೊಪ್ಪು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಡಿ ಎಲ್ಲ ಮಾಡಿ ಮಡಿ ಮಾಡಿ ಹಾಕೋಣ ಅಂತ ಆಸಕ್ತಿ ನಮ್ಮ ಮನೇಲಿ ಹೇಳಿದ್ರು, ಕೇಳಿಲ್ಲ, ಬೇಡ ಅನ್ನಂಗೆಲ್ಲ ಹಾಕಿದ್ದೆ. ನನಗಂತೂ ಸೊಪ್ಪು ಚೆನ್ನಾಗೇ ಬಂದಿಲ್ಲ, ಬಂದಿದೆ ಬಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ, ಒಂದೊಂದು ಬೀಜ ಹೋಗ್ಬಿಟ್ಟಿದೆ. ಹಾಗಾಗಿ ಮಡಿ ಮಾಡಿ ಹಾಕೋಣ ಅಂತ ಈ ರೀತಿ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಊರು ಬಿಟ್ಟು ಊರಿಗೆ ಬಂದು ಈ ತೋಟದ ಕೆಲಸ ಮಾಡ್ತಾಯಿದ್ದೀವಿ.
ನೀ ಬಂದ್ಬಿಟ್ಟೆಲ್ಲ ಅದಕ್ಕೆ ಇದು ಮಾಡ್ತಾ
ಇದು ನಮ್ಮೂರಲ್ಲ, ನಾವು ಇಲ್ಲಿಯವರಲ್ಲ, ಬೇರೆ ಊರು. ನಮ್ಮದು ಕೊಪ್ಪಳ ಬರುತ್ತೆ ಊರು. ಕೆಲವ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನಮ್ಮ ಕೆಲಸ ಡೈಲಿ ಕೆಲಸ ಇದೇ ರೀತಿಯೇ, ಪ್ರತಿಯೊಂದು ಕೆಲಸನೂ ಈ ರೀತಿ ಇರುತ್ತೆ. ಹಾಗಾಗಿ ನನ್ಗೆ ಕೆಲವ್ರಿಗೆ ಅನಿಸ್ಬೋದು ನಾನು ಸಪೋರ್ಟ್ ಮಾಡಲ್ಲ ಅಂತ, ಬಟ್ ನಮ್ಮ ಕೆಲಸ ಹಿಂಗಿದೆ, ನೀವೇನೂ ತಿಳ್ಕೊಬೇಡಿ. ದಯವಿಟ್ಟು ನನಗೆ ಆದಷ್ಟು ಸಪೋರ್ಟ್ ಮಾಡಿ. ನೋಡಿ, ನಾವು ಕೊಪ್ಪಳದವರು, ನಾವಿರೋದು ಇಲ್ಲಿ ನೇರಳೆಕೆರೆ ಅಂತ ಊರು, ಬೆಂಗಳೂರು ಸೈಡು. ಇಲ್ಲಿ ಬಂದು ಬೇರೆಯವ್ರ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ವಿ. ಮನೆಯೂ ನಮ್ಮದಲ್ಲ, ತೋಟನೂ ನಮ್ಮದಲ್ವಾ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye bye ಎಲ್ರಿಗೂ, ಟೇಕ್ ಕೇರ್.